ಜಿಲ್ಲಾ ಕನ್ನಡ ಭವನದ ಲೋಕಾರ್ಪಣೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ 10ನೇ ಕನ್ನಡ ಸಮ್ಮೇಳನವನ್ನು ದಿನಾಂಕ 27, 28 ಮೇ ತಿಂಗಳು ಮಂಗಳವಾರ, ಬುಧವಾರ 2 ದಿನ ನಡೆಸಲಿಕ್ಕೆ ನಿರ್ಧಾರ ಆಗಿದೆ. ಅದೇ ರೀತಿ ಎಲ್ಲ ಸಕಲ ಸಿದ್ಧತೆಗಳಾಗಿದೆ. ಕಾರ್ಯಕ್ರಮ ನಡೆಯುತ್ತೆ. ಕಾರ್ಯಕ್ರಮ 8:30 ಗಂಟೆಗೆ ಜಿಲ್ಲಾ ಕನ್ನಡ ಭವನದ ಹತ್ರ ಧ್ವಜಾರೋಹಣ ಆಗುತ್ತೆ. ರಾಷ್ಟ್ರಧ್ವಜವನ್ನು ಸನ್ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಮಾಡ್ತಾರೆ, ನಾಡಧ್ವಜವನ್ನು ಸನ್ಮಾನ್ಯ ಶಾಸಕರು ಮಾಡ್ತಾರೆ, ಪರಿಷತ್ತಿನ ಧ್ವಜವನ್ನು ಜಿಲ್ಲೆಯ ಅಧ್ಯಕ್ಷರು ಮಾಡ್ತಾರೆ. ಅಲ್ಲಿಂದ 9:30ಗೆ ಅಲ್ಲೊಂದು ಸ್ವಲ್ಪ ಮಕ್ಕಳಿಗೆ ತಿಂಡಿ ಕೊಡಬೇಕು. ಅದಾದಮೇಲೆ ಅಂಬೇಡ್ಕರ್ ಭವನದಿಂದ ಬಿಸಿಲು ಎಲ್ಲ ಧಗೆ ಇತ್ತು, ಟೈಮ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಅಂಬೇಡ್ಕರ್ ಭವನದಿಂದ ಒಂದು ಮೆರವಣಿಗೆ ಆರಂಭ ಆಗುತ್ತೆ. ನಮಗೊಂದು 7 ಕಲಾ ತಂಡಗಳನ್ನು ಕನ್ನಡ ಸಂಸ್ಕೃತಿ ಇಲಾಖೆ ಕೊಟ್ಟಿದೆ, 3 ಕಾರ್ಯಕ್ರಮಗಳನ್ನು ಕೊಟ್ಟಿದೆ ವೇದಿಕೆ ಮೇಲೆ ಸಾಂಸ್ಕೃತಿಕವಾಗಿ ನಡೆಸುವಂಥದ್ದು. 9:30ಗೆ ಇದು ಶುರುವಾದರೆ ಮೆರವಣಿಗೆ ಸುಮಾರು ನಾವು ಮಿನಿಮಮ್ 2500 ಜನ ಮಕ್ಕಳು ಮೆರವಣಿಗೆಯಲ್ಲಿ ಇರ್ತಾರೆ. ಅದ್ರ ಜೊತೆಗೆ ಇವರು ಬೇರೆ ನಮ್ಮ ಕಾರ್ಯಕರ್ತರು, ಅಭಿಮಾನಿಗಳು ಬರೋವಂಥದ್ದು ಬರ್ತಾರೆ. ಪೊಲೀಸು, ಅಧಿಕಾರಿ ಎಲ್ಲರಿಗೂ ಕೂಡ ನಾವು ಲೆಟ್ರ್ ಮಾಡಿ ಮನವಿ ಮಾಡಿದ್ದೇವೆ. 10:30ಗೆ ಅಲ್ಲಿಗೆ ಹೋಗುತ್ತೆ ರಂಗಮಂದಿರಕ್ಕೆ. 10:30ರಿಂದ 11ರೊಳಗಡೆ ಕನ್ನಡ ಭವನಕ್ಕೆ 2000 ವಿದ್ಯಾರ್ಥಿಗಳಿಗೆ ಮೆರವಣಿಗೆಯಲ್ಲಿ ಬಂದವರಿಗೆ ಒಂದು ತಿಂಡಿ ಕೊಡುವ ವ್ಯವಸ್ಥೆಯನ್ನು ನಮ್ಮ ಮಲ್ಲಿಕಾರ್ಜುನವರು ಮಾಡಿದ್ದಾರೆ. ಆ ತಿಂಡಿ ಮುಗಿಸ್ಕೊಂಡ ತಕ್ಷಣವೇ 11 ಗಂಟೆಗೆ ಅಲ್ಲೊಂದು ಗಾಯನಗಳನ್ನು ಮಾಡ್ತಾ ಇರೋಂಥ ನಮ್ಮ ಗಾನ ಅಶ್ವತ್ತು ಇವ್ರದ್ದೆಲ್ಲ ಟೀಮ್ ಇದೆ, ಮಾಡ್ತಾ ಇರ್ತಾರೆ. ನಾವು ಹಳೇ ಕನ್ನಡದ ಗೀತೆಗಳನ್ನು ಸಂಗ್ರಹಿಸಿಟ್ಟಿದ್ದೇವೆ, ತುಂಬ ಹಳೇದು. ಅಲ್ಲಿ ಸೌಂಡ್ ಎಲ್ಲ ಚೆನ್ನಾಗಿದೆ, ಆ ಸೌಂಡ್ ಹೊರಗಡೆನೂ ಕೂಡ ಕೊಡ್ತಾರೆ. ಇವಾಗ ಇದೆಲ್ಲ ಇದೆಯಲ್ಲ ಈ ಕನ್ನಡ ಅಕ್ಷರ ಇಂಥದ್ದು ಹಳೇ ಗೀತೆಗಳನ್ನು ಹಾಕ್ತೀವಿ. ಅಂದರೆ ಬೇಜಾರು ಆಗಬಾರ್ದು ಅಂತ ಪುಸ್ತಕ ಮಳಿಗೆ ಎಲ್ಲ ಇರುತ್ತೆ. ಶಾರ್ಪ್ 11 ಗಂಟೆಗೆ ಹೊರಗಡೆಯಿಂದ ಅವರು IB ಗಿವಿನಲ್ಲಿ ಇರ್ತಾರೆ, ಬರ್ತಾರೆ, ಶಿಲಾನ್ಯಾಸ ಇದನ್ನು ಮಾಡ್ತಾರೆ. ಒಳಗಡೆ ಬಂದ ತಕ್ಷಣ ಅದರ ಮಾಮೂಲಿ ಕೆಲಸ, ನಾಡಗೀತೆ, ರೈತಗೀತೆ ಇದು ಮುಂದುವರ್ಕೊಂಡು ಹೋಗುತ್ತೆ. ಅದಾದಮೇಲೆ 2:30 ಗಂಟೆಗೆ ಒಂದು ಕಾರ್ಯಕ್ರಮ, ಮೊದಲನೇದು ಒಂದು ಗೋಷ್ಠಿ ಇಟ್ಟಿದ್ದೇವೆ. ಡಾಕ್ಟರ್ CK Jagadish ಅಂತೇಳಿ ಏನು ಸಮಾಜ ನಿರ್ಮಾಣದಲ್ಲಿ ವಚನ ಸಾಹಿತ್ಯದ ಪ್ರೇರೇಪಣೆ ಅಥವಾ ಅದರ ಇಂಪ್ಯಾಕ್ಟ್ ಏನಿದೆ ಅಂತ ಮಾತಾಡ್ತಾರೆ. ಅದಕ್ಕೊಂದು 3 ಜನ ಪ್ರತಿಕ್ರಿಯೆ ಮಾತಾಡುವಂಥವ್ರು ಇದ್ದಾರೆ. ಅದಾದಮೇಲೆ ಮಧ್ಯಾಹ್ನ 3:30 ಗಂಟೆಗೆ ಒಂದು ಕವಿಗೋಷ್ಠಿ ಇದೆ. ಒಂದು ತಾಲ್ಲೂಕಿಗೆ 30 ಕವಿಗಳಂತೆ ಒಂದು ಒಟ್ಟು 24-25 ಜನ ಕವಿಗಳಿರ್ತಾರೆ. ಲಕ್ಷ್ಮಣರಾವ್ ಅವರು ಕವಿಗೋಷ್ಠಿಯನ್ನು ಉದ್ಘಾಟನೆ ಮಾಡಿ ಅಧ್ಯಕ್ಷತೆ ವಹಿಸ್ತಾರೆ. ಅದಾದಮೇಲೆ ಇದು ರೈತರದೊಂದು ಕಾರ್ಯಕ್ರಮ ಹಾಕಿದ್ವಿ, ಕೃಷಿ. ಪ್ರಸ್ತುತ ಸಂದರ್ಭದಲ್ಲಿ ಕೃಷಿ ಎದುರಿಸ್ತಿರುವಂಥ ಸವಾಲುಗಳು ಏನು ಅಂತೇಳಿ ಒಬ್ಬ ಕೃಷಿ ತಜ್ಞರಾಗಿರುವಂಥ ಕಮ್ಮರಡಿಗಿ ಅವರ ಹೆಸರೇನು ಸರ್? ಪ್ರಕಾಶ್ ಕಮ್ಮರಡಿ ಅವರು ಬರ್ತಾರೆ. ಎಲ್ಲ ತಾಲೂಕುಗಳಿಂದ ಹಿರಿಯ ಕೃಷಿ ತಜ್ಞರನ್ನು, ಹೋರಾಟಗಾರನ ಅಲ್ಲಿ ನಾವು ಸೇರಿಸಿದ್ದೇವೆ. ನಾವು ಹೇಳಿದ್ವಿ, ವೈಜ್ಞಾನಿಕವಾಗಿ ಅಮಾವಾಸ್ಯೆ ಒಳ್ಳೆಯದು. ಸ್ವಾಮಿಗಳು ಕೂಡ ಅವತ್ತು ದೊಡ್ಡ ಪೂಜೆಗಳೆಲ್ಲ ಮಾಡ್ತಾರೆ. ಅದರ ಮೇಲೆ ನಾವು ಧಾರ್ಮಿಕವಾಗಿ ಏನೂ ಬಿಟ್ಟಿಲ್ಲ. ಕನ್ನಡ ಸಂಸ್ಕೃತಿ ಇಲಾಖೆ ನಾನು ಕೇಳಿದರು, ನಾನು ಮಿನಿಸ್ಟ್ರಿಗೆ ಇಲ್ಲಪ್ಪ ನಾವು ಹಂಗೆ ನೋಡೋಕ್ಕಲ್ಲ ಸರ್ಕಾರದ ಕಾರ್ಯಕ್ರಮಗಳನ್ನು, ಅದಕ್ಕೆ ನಾವು ಅದರಲ್ಲೂ ಒಳ್ಳೆ ದಿನ 2-3 ಗಂಟೆ ಇರುತ್ತೆ, ಆ ಟೈಮಲ್ಲಿ ಏನು ಬೇಕೋ ಮಾಡಿ ಅಂತ ಹೇಳಿದರು. ನಾನು ಇನ್ನೂ ಮುಂದುವರೆದು ಕನ್ನಡ ಸಂಸ್ಕೃತಿ ಇಲಾಖೆಗೆ ಹೇಳಿದೆ, ನೀವು ಮೊನ್ನೆ ಜಿಲ್ಲಾಧಿಕಾರಿಗಳು ಮಾತಾಡಿ, ಇದು ಮಂಗಳವಾರ ಇದೆ, ಸೋಮವಾರ ಬೇಕಾದರೆ ನಿಮ್ದೇನಾದರೂ ಶಾಸ್ತ್ರೋಕ್ತವಾಗಿ ಮಾಡೋಂಗಿದ್ರೆ ನೀವು ಅದಕ್ಕೆ ಒಳ್ಳೇದಾಗಲಿ ಈ ಕನ್ನಡ ಭಾನುಕ್ಕೆ ಅಂತ ಮಾಡಿ, ನಾವು ಬರ್ತೀವಿ, ನಾವು ಏನಾದ್ರು ನಿರ್ಲಕ್ಷ್ಯ ಇಲ್ಲ ನಮಗೆ ಏನಿಲ್ಲ ಅಂತ ಹೇಳಿದೆ. ಪಾಸಿಟಿವ್ ಆಗಿದ್ದಾರೆಲ್ಲ. ನಾನು ಅಳುಕಿನಿಂದನೇ ಕೇಳಿದೆ, ಅಲ್ಲಪ್ಪ ನೀವೆಲ್ಲ ಹಿಂಗೆ ವಿಚಾರವಂತರಾಗಿ ಕೇಳ್ತೀರಂದ್ರೆ ನಾವು ಸರ್ ನನ್ನ ಪ್ರಶ್ನೆ ಅಲ್ಲ ಇದು, ಜನ ನಾಳೆ ಕೇಳಿದಾಗ ಏನು ಮಾಡೋದು ಅಂತ. ಇಲ್ಲ, ನೀವು ಮಾಡಬೇಕು ಅಂದ್ರೆ ಒಂದು ಪೂಜೆ ಮಾಡ್ಕೊಳ್ಳಿ, ಎಲ್ಲ ದಿನದಲ್ಲೂ ಒಳ್ಳೆ ಕಾಲ ಇರುತ್ತೆ, ಕೆಟ್ಟ ಕಾಲ ಇರುತ್ತೆ, ನಾವು ಒಳ್ಳೆ ಕಾಲದಲ್ಲಿ ನಾವು ಮಾಡ್ತೀವಿ, 11 ಗಂಟೆಗೆ ಪ್ರಶಸ್ತವಾದ ಕಾಲ ಇದೆ ಅಂತ ಹೇಳಿದೆ.
ಕಳೆದ ಬಾರಿ ಇನ್ವಿಟೇಷನ್ ಕಾರ್ಡಲ್ಲಿ ಕರ್ನಾಟಕ ಬದಲು ಕರ್ನಾಟಕ ಅಂತ ಆಗಿತ್ತು.
ಚೇಂಜ್ ಮಾಡಿದ್ವಿ, ಆಯ್ತು.
ಕರ್ನಾಟಕ ಅಂತ ಆಗಿತ್ತು. ಆ ಸರಿ ಅವಮಾನ ಆಗಿದೆ, ಈ ಸರಿ ಅದೇ ರೀತಿಯಾಗಿ.
ಅವಮಾನ ಅಲ್ಲ ಸರ್, ಯಾರು ಸರ್ ಹೇಳಿದ್ದು? ಭಾಷೆ ತಪ್ಪುಗಳು ಮಾಡೇ ಬದುಕೋದು ಮನುಷ್ಯ. ಅವಮಾನ ಅಂತ ಭಾವಿಸಬೇಡಿ ನೀವು. ಎಲ್ಲರೂ ಮಾಡಿದ್ರು ನಾವು ಅಷ್ಟು ಪ್ರಬುದ್ಧರಲ್ಲ, ನಂಬರ್ 1. ನಮಗೆ ಜನ ಇಲ್ಲ ಅಲ್ಲೆಲ್ಲ ಕೆಲಸ ಮಾಡಲಿಕ್ಕೆ. ನಾವು ನೋಡಿದ್ವಿ, ನೋಡಿದ ತಕ್ಷಣವೇ ನಾನು ಅದಕ್ಕೆ ಸ್ಟಿಕ್ಕರ್ ಮಾಡಿದ್ದೆ, ತಿರುಗಿ ಸರ್ ಪಾಸಿಟಿವ್ಲಿ ಅದು ಮುಂದಕ್ಕೆ ಹೋಯ್ತು, ಎತ್ತು ಬಿಸಾಕಿದ್ವಿ ಅಷ್ಟೇ.
ಕನ್ನಡ ಸಂಸ್ಕೃತಿ.